ಹೊಸಕೋಟೆಯ ಹಿಂಡಿಗನಾಳು ಗ್ರಾಮಸ್ಥರು, ಶಿಕ್ಷಿತರು, ದೈವ ಭಕ್ತರು. ಬಹಳ ದಿನಗಳಿಂದ ಹಳ್ಳಿಯ ಅನೇಕ ಕಡೆಗಳಲ್ಲಿ ಮಧ್ಯರಾತ್ರಿ ವಿವಿಧ ಸ್ಥಳಗಳಲ್ಲಿ ಬೆಂಕಿ ಕಾಣಿಸಿಕೊಳ್ಳುತ್ತಿದೆ. ಇದು ದೇವರ ಪವಾಡನ, ದೆವ್ವದ ಆಟಾನ? ನವಿಲುಹಳ್ಳಿಯ ಗುಡಿ. ಪ್ರತಿ ಶನಿವಾರ ಕಿಕ್ಕಿರಿದ ಜನಸಾಗರ, ತಮಟೆಗಳ ಸದ್ದು, ಮಂದ ಬೆಳಕು, ಭಕ್ತಿಯ ಪರಾಕಾಷ್ಠೆ. ಮುಳ್ಳಿನ ಪಾದುಕೆ ತೊಟ್ಟು ಪೂಜಾರಿ ಕುಣಿಯತೊಡಗುತ್ತಾನೆ. ದೇವರು ಅವನ ಮೈಮೇಲೆ ಬಂದಿದೆ ಎಂದು ಭಾವಪರವಶರಾಗುವ ಜನ. ಇದೆಲ್ಲವೂ ನಂಬಿಕೆಯ, ಮೂಢನಂಬಿಕೆಯ, ದೇವರ ಆಟವ, ಜನರ ಸ್ವಾರ್ಥವ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಲು ಸಮಾಜವನ್ನು ಎದುರಿಸಿ ನಿಂತವರು ವೈಚಾರಿಕತೆಯ ಹೋರಾಡುತ್ತಿರುವ ಅದಮ್ಯ ಸಾಧಕನ 38 ವರ್ಷಗಳ ಸಾಧನೆಯ ಹಾದಿ, ನಟ ರಾಜಮಾರ್ಗ. ಅಜ್ಞಾನದಿಂದ ವಿಜ್ಞಾನದೆಡೆಗೆ ಕೊಂಡೊಯ್ಯುವ ದೀವಿಗೆ ಹೊತ್ತ ಡಾಕ್ಟರ್ hulikal nataraj.
ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಸರಳ ಜೀವಿ, ಸದಾ ಹಸನ್ಮುಖಿ, ಸೃಜನಶೀಲ, ಸೂಕ್ಷ್ಮಗ್ರಾಹಿ, ಪ್ರಗತಿಪರ ಚಿಂತಕ, ವೈಚಾರಿಕ ವಿಜ್ಞಾನಿ, pawada ಭಂಜಕ, ಆಪ್ತ ಸಲಹೆಗಾರ, ಛಲಗಾರ, ಸಾಧಕ. ಈ ಎಲ್ಲ ಗುಣಗಳ ಸಾಕಾರ ಮೂರ್ತಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ hulikal nataraj.
ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ತುರುವೇಕೆರೆಯ ಒಂದು ಪುಟ್ಟ ಗ್ರಾಮ ಹುಲಿಕಲ್. ಬಡ ಕುಟುಂಬದಲ್ಲಿ ಜನಿಸಿದ ನಟರಾಜರ ತಂದೆ ಕಲ್ಲಯ್ಯ ವೃತ್ತಿಯಲ್ಲಿ ಪೂಜಾರಿ. ತಾಯಿ ಸೌಭಾಗ್ಯಮ್ಮ ಜೀವನೋಪಾಯಕ್ಕೆ ಆದಾಯ ಸಾಲದೆ ಪುಟ್ಟದೊಂದು ಹೋಟೆಲ್ ನಡೆಸುತ್ತಿದ್ದರು. ಬಾಲಕ ನಟರಾಜ ಓದಿನ ಜೊತೆಗೆ ತಾಯಿಗೂ ಸಹಾಯ ಮಾಡುತ್ತಿದ್ದರು.
ಇಡೀ ನಮ್ಮ ಕುಟುಂಬ ದೈವಭಕ್ತ ಕುಟುಂಬ. ಬಡತನದ ಬೇಗಿಯಲ್ಲೂ ಕೂಡ ಸಂತೋಷಕ್ಕೆ ಕೊರತೆ ಅಂತೂ ಇರ್ತಿರ್ಲಿಲ್ಲ. ಎಲ್ಲೇ ದೇವ್ರು ಬರುತ್ತೆ ಅಂದರೆ ಅಲ್ಲಿ ನಮ್ಮಮ್ಮ ಹೋಗ್ತಾಯಿದ್ರು. ದೇವ್ರು ಬರೋನು ಏನೆಲ್ಲ ಹೇಳ್ತಾರೆ ಅದನ್ನು ಕೇಳ್ತಾಯಿದ್ರು. ನಾನು 6ನೇ ಕ್ಲಾಸಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಗ ಗಂಗನಹಳ್ಳಿನಲ್ಲಿ ಶನಿದೇವ್ರು ಬರುತ್ತೆ ಅಂತ ಹೇಳಿ ಅಮ್ಮ ನನ್ನನ್ನು ಕರ್ಕೊಂಡು ಹೋದ್ರು. ಶನಿದೇವರು ಮೈ ಮೇಲೆ ಬಂತು. ಬಂದ ತಕ್ಷಣ ಅಜಾನುಭಾವ ವ್ಯಕ್ತಿ ಇದ್ದಾನಲ್ಲ, ಆತ ದೇವ್ರ ಬರನ್ನ ಅಮ್ಮನ್ನ ಅಟ್ಯಾಕ್ ಮಾಡ್ಕೊಂಡ. ದೇವರು ನಿಜವಾಗ್ಲೂ ಬಂದು ಮನುಷ್ಯನ ಮೇಲೆ ಈ ರೀತಿ ದೈಹಿಕ ಹಲ್ಲೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಆ ಚಿಕ್ಕ ವಯಸ್ಸಿನಲ್ಲೇ ಯೋಚನೆ ಮಾಡಿದಂಥವನು ಅಲ್ಲಿ ನಡೀತಲ್ಲ ಆ ಘಟನೆ ನನ್ನ ಜೀವನವನ್ನೇ ಬದಲಾವಣೆ ಮಾಡ್ತು.
ಶಿಕ್ಷಣ ವೃತ್ತಿಯನ್ನು ಚಿಕ್ಕಂದಿನಿಂದಲೇ ಗೌರವಿಸುತ್ತಾ ಬಂದಿದ್ದ ನಟರಾಜ್ ಅವರು 1985ರಲ್ಲಿ ದೊಡ್ಡಬಳ್ಳಾಪುರದ ವಿವೇಕಾನಂದ ಕನ್ನಡ ಶಾಲೆಯಲ್ಲಿ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಿ ಸೇವೆ ಸಲ್ಲಿಸಲು ಪ್ರಾರಂಭಿಸಿದರು. ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ವಿಜ್ಞಾನದ ಅಳವಡಿಕೆ ಬಗ್ಗೆ ಮನಮುಟ್ಟುವಂತೆ ತಿಳಿಸುತ್ತಿದ್ದರು. ಬೆಳೆಯುವ ಪೈರು ಮೊಳಕೆಯಲ್ಲೇ ಎನ್ನುವಂತೆ ಶಿಕ್ಷಕ ನಟರಾಜ್ ಶೈಕ್ಷಣಿಕ ಕಾರ್ಯಕ್ರಮದ ಭಾಗವಾಗಿ ಮಾಡಬೇಕಿದ್ದ ಮನರಂಜನಾ ಕಾರ್ಯಕ್ರಮದಲ್ಲಿ ವೈಜ್ಞಾನಿಕ ತತ್ವಗಳನ್ನು ಉಪಯೋಗಿಸಿ ಕಾರ್ಯಕ್ರಮ ನೀಡಿದ್ದರು. ಅವರೊಳಗೆ ಹುದುಗಿದ್ದ ವೈಜ್ಞಾನಿಕ ಮನೋಭಾವನೆ ಅನಾವರಣವಾಯಿತು. ಜಿಲ್ಲಾ ಶಿಕ್ಷಕರ ಸಮಾವೇಶದಲ್ಲಿ ಸಹ ಶಿಕ್ಷಕರಿಗೆ ವಿಜ್ಞಾನದ ಪ್ರದರ್ಶನ ನೀಡಲು hulikal nataraj ಅವರಿಗೆ ಅವಕಾಶ ಸಿಕ್ಕಿತ್ತು. ಇದು ನಟರಾಜರ ಜೀವನದಲ್ಲಿ ಅತ್ಯಂತ ದೊಡ್ಡ ತಿರುವಿಗೆ ನಾಂದಿಯಾಯಿತು. ಪ್ರಗತಿಪರ ಚಿಂತನೆ ಹುಟ್ಟು ಹಾಕಲು ಕೇವಲ ಶಾಲಾ ಕಾಲೇಜುಗಳ ಪ್ರಯೋಗಾಲಯಗಳಿಗೆ ಮಾತ್ರ ಸೀಮಿತವಾಗಿದ್ದ ವಿಜ್ಞಾನವನ್ನು ಜನಸಾಮಾನ್ಯರ ಜೀವನಕ್ಕೆ ಅಳವಡಿಸುವ ಪ್ರಾವೀಣ್ಯತೆಯು hulikal nataraj ಅವರಿಗೆ ಕರಗತವಾಗಿತ್ತು.
97ರಲ್ಲಿ ಸಾಕ್ಷರತಾ ಮಿಷನ್ನು ಅಡಿಯಲ್ಲಿ ಅಕ್ಷರ ಬೆಳಕು ಕಾರ್ಯಕ್ರಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂತು. ಆಗ ನನ್ನನ್ನು ನಮ್ಮ ತಹಸೀಲ್ದಾರ್ ರಾಜಣ್ಣನವರು ತಾಲೂಕಿನ ರಿಸೋರ್ಸ್ ಪರ್ಸನ್ ಆಗಿ ತೊಗೊಂಡ್ರು. ನಂತರ ಜಿಲ್ಲೆಗೆ ಹೋದ್ವಿ. ಅಲ್ಲಿ ಸಾಕ್ಷರತೆಯಲ್ಲಿ ನಾವು ಮಾಡಬೇಕಾದ್ದೇನು ಅಂದರೆ ಜನರ ಮನಸ್ಸನ್ನು ಒಲಿಸ್ಲಿಕ್ಕೆ pawada ಬಯಲು ಕಾರ್ಯಕ್ರಮ ಮಾಡ್ತಾ ಹೋದ್ವಿ. ಹಳ್ಳಿ ಹಳ್ಳಿಗೆ, ಮನೆ ಮನೆಗೆ, ಶಾಲೆಗಳಿಗೆ ಹೋದ್ವಿ.
pawada ಬಯಲು ಕಾರ್ಯಕ್ರಮಗಳು ಮಕ್ಕಳಲ್ಲಿ, ಹಿರಿಯರಲ್ಲಿ ಹಾಗೂ ಪ್ರಾಧ್ಯಾಪಕರಲ್ಲಿ ವೈಜ್ಞಾನಿಕ ಚಿಂತನೆ ಮೂಡಿಸುವಲ್ಲಿ ಯಶಸ್ವಿಯಾದವು.
ಈ ಶಾಲೆಗೆ ಸೇರಿದಾಗ ಕೇವಲ 83 ವಿದ್ಯಾರ್ಥಿಗಳಿದ್ದರು. ಹಾಗೆಯೇ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡ್ತಾ 15 ವರ್ಷಗಳ ಕಾಲ ಸೇವೆ ಮಾಡಿ ನಂತರ ಮುಖ್ಯ ಶಿಕ್ಷಕರಾದ ಮೇಲೆ ಇವತ್ತು 840ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಸ್ಟೀಮನ್ನು ತಂದಿದ್ದ ಅಡುಗೆ ಮನೆಗೆ ನಮ್ಮ ಶಾಲೆ ಅಂತ ಹೇಳ್ಕೊಳ್ಳೋಕೆ ಇಷ್ಟ ಆಗುತ್ತೆ.
ಪರಿಸರ ಸ್ನೇಹಿ ಶೌಚಾಲಯವನ್ನು ಮಾಡಿದ್ವಿ. 17 ದೇಶದ ಜನ ಇಲ್ಲಿ ಬಂದು ವಿಸಿಟ್ ಹಾಕಿದ್ದಾರೆ. ನಂತರ ಮುಖ್ಯವಾಗಿ ನಾವು ಯೋಚನೆ ಮಾಡಿದ್ದು ನೀರಿನ ಬಗ್ಗೆ. ಆಡಳಿತ ಮಂಡಳಿಯ ಸಹಕಾರ ತಗೊಂಡು ಕೇವಲ ವರ್ಷಕ್ಕೆ 2 ಸಲ ಮಳೆ ಬಂದರೆ ಸಾಕು, 5,000ಕ್ಕೂ ಹೆಚ್ಚು ಗ್ಯಾಲನ್ ನೀರು ಶೇಖರಣೆ ಆಗುತ್ತೆ. ಮತ್ತು ನಾವೇನು ಮಾಡಿದ್ವಿ, ಮಕ್ಕಳಿಗೆ ಉಚಿತವಾಗಿ ಅನೇಕ ಕಂಪನಿಗಳು, L&T ಅವರು, ಅಜೆಕ್ಸರ್ ಅವರು, JC ಅವರು, ಇಂಥವರೆಲ್ಲರ ಸಹಕಾರವನ್ನು ತಗೊಂಡು ಶೈಕ್ಷಣಿಕ ಪರಿಕರಗಳು ಏನೆಲ್ಲ ಬೇಕಾಗಿದೆ ಆ ಮಕ್ಕಳಿಗೆ ಉಚಿತವಾಗಿ ಕೊಡ್ತೇವೆ. ಅದೆಲ್ಲದಕ್ಕಿಂತ ವಿದ್ಯಾವಂತ ಮಕ್ಕಳನ್ನು ಪ್ರಜ್ಞಾವಂತ ಮಕ್ಕಳನ್ನಾಗಿ ಕಳಿಸುವಂತಹ ಈ ಶಾಲೆ ನಮ್ಮ ಶಾಲೆ, ಕನ್ನಡ ಮೀಡಿಯಂ ಶಾಲೆ.
ತಿಳಿಯುವ ತನಕ ಅದು ಪವಾಡ, ನಂತರ ಅದೊಂದು ಚಮತ್ಕಾರ ಅಷ್ಟೆ. ಇದನ್ನು ಪವಾಡ, ದೈವಶಕ್ತಿ ಅಂತ ನಂಬುವುದು ಸರಿಯಲ್ಲ ಎಂದು ಜನರಿಗೆ ಮನವರಿಕೆ ಮಾಡಿಕೊಡಲು ಶಿಕ್ಷಕ ವೃತ್ತಿಯ ಜೊತೆಗೆ ಪವಾಡ ಭಂಜಕನಾಗಿ ರಾಜ್ಯದಾದ್ಯಂತ ಸಂಚರಿಸಿದರು. ಮೂಢನಂಬಿಕೆಯ ವಿರುದ್ಧ ದೊಡ್ಡ ಆಂದೋಲನವನ್ನೇ ಆರಂಭಿಸಿದರು.
ಕನಿಷ್ಠ ಒಂದು 5,000ರಿಂದ 6,000 ಹೆಚ್ಚು ಕಾರ್ಯಕ್ರಮಗಳನ್ನ ಕೊಡ್ತಾ ಅನೇಕ ಚಾಲೆಂಜ್ಗಳು ಆ ಹಳ್ಳಿಯಲ್ಲಿ ಬಂತು. ನರಸಿಂಹಯ್ಯ ಅಂತಕ್ಕಂಥವ್ರು ಅಲ್ಲಿ ಸಾಸ್ಲು ಹತ್ರ ದೇವ್ರು ಬರುತ್ತೆ, ಶಂದೇವ್ರು ಬರುತ್ತೆ ಅಂತ ಹೇಳಿ ನಾನು ಕರ್ಕೊಂಡು ಹೋದರು. ಶಂದೇವ್ರು ಬರಲ್ಲ, ಇದು ಸುಳ್ಳು ಅಂತ ನಾನು ಹೇಳಿದ್ರೆ, ಯಾರಿಗೆ ಶಂದೇವ್ರು ಬಂದಿದ್ದ ಆತನೇ ನನ್ನ ಮೇಲೆ, ದೇವರೇ ನನ್ನ ಮೇಲೆ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿಗೆ ತ್ರಿಶೂಲದಿಂದ ತಿವಿದ್ಬಿಟ್ಟೆ. ಯಾವಾಗ ಸಾಕ್ಷರತೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾಗ ಕೇವಲ ಪ್ರವೃತ್ತಿಯನ್ನಾಗಿ ಮಾಡಿಕೊಂಡಂತಹ ಈ ಕಾರ್ಯಕ್ರಮ ಜೀವನದಕ್ಕೂ ಜನರ ಮನಸ್ಸನ್ನು ಬದಲಾವಣೆ ಮಾಡಲೇಬೇಕು ಅಂತ ಹೇಳಿ ಗಟ್ಟಿಯಾಗಿ ಚಾಲೆಂಜಾಗಿ ತಗೊಂಡು ಹೊರಗಡೆ ಬಂದೆ. ಇವತ್ತಿನವರೆಗೂ ಆ ಹಾದಿಯಲ್ಲಿ ಮುಂದುವರಿತಾ ಇದೆ.
ನಾಲಿಗೆಯ ಮೇಲೆ ಕರ್ಪೂರ ಹಚ್ಚಿಕೊಳ್ಳುವುದು, ಮೈಮೇಲೆ ಬೆಂಕಿ ಹರಡಿಕೊಳ್ಳುವುದು, ಶೂನ್ಯದಿಂದ ವಿಭೂತಿ, ಕುದಿಯುವ ಎಣ್ಣೆಯಲ್ಲಿ ಕೈಯಿಡುವುದು, ಮೊಳೆಯ ಮೇಲೆ ಮಲಗುವುದು, ಆತ್ಮದ ಜೊತೆ ಮಾತನಾಡುವುದು, ಜೀವಂತ ಸಮಾಧಿಯಾಗುವುದು, ಹೀಗೆ ಅಸಂಖ್ಯಾತ ದೈವಿಕ ಪವಾಡಗಳು ಅನ್ನೋ ಹೆಸರಿನಲ್ಲಿ ನುರಿತ ಯಕ್ಷಿಣಿಗಾರರಿಗಿಂತ ಚೆನ್ನಾಗಿ ಮೋಡಿ ಮಾಡೋ ಕುತಂತ್ರಿಗಳನ್ನು ಬಯಲಿಗೆಳೆಯುವಲ್ಲಿ hulikal nataraj ಯಶಸ್ವಿಯಾಗಿದ್ದಾರೆ. ಈ ಕಾರ್ಯಕ್ರಮಗಳ ಮುಖಾಂತರ ಪವಾಡ ಪುರುಷರ ವಿರುದ್ಧ ವೇದಿಕೆಯಿಂದಲೇ ಸವಾಲೆಸೆದು ಪವಾಡಗಳನ್ನು ಬಯಲು ಮಾಡುತ್ತಾ ಸಾಕ್ಷರತೆಯ ಜೊತೆಗೆ ವೈಜ್ಞಾನಿಕ ಚಿಂತನೆ, ವೈಚಾರಿಕತೆಯ ಆಲೋಚನೆಯನ್ನು ಹಳ್ಳಿ ಹಳ್ಳಿಗಳಲ್ಲಿ ಬಿತ್ತಿದ್ದಾರೆ.
ಅನೇಕ ಪವಾಡ ಪುರುಷರು ಮೊಳೆಗಳ ಮೇಲೆ ನಿಲ್ಲೋದು ದೈವೀ ಶಕ್ತಿ ಅಂತ ಹೇಳಿ ಜನರನ್ನು ನಂಬಿಸಿದ್ರು. ಆ ದೈವೀ ಶಕ್ತಿ ಇರ್ತಕ್ಕಂಥವ್ರು ಕೂಡ ಒಂದು ಮೊಳೆ ಮೇಲೆ ನಿಂತ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಕಾರಣ, ಮೊಳೆ ಚುಚ್ಕೊಳ್ತಿತ್ತು. ಎಲ್ಲ ಮೊಳೆಗಳ ಮೇಲೆ ಏಕಕಾಲದಲ್ಲಿ ಒತ್ತಡವನ್ನು ಕೊಟ್ಟಾಗ ಒತ್ತಡ ಕಡಿಮೆ ಆಗ್ತಾ ಇತ್ತು, ಚುಚ್ಕೊಳ್ತಿರ್ಲಿಲ್ಲ. ಇದು ದೈವೀ ಶಕ್ತಿ ಅಲ್ಲ, ಇದೊಂದು ನ್ಯೂಟನ್ ತತ್ವ ಅನ್ನೋದನ್ನು ಜನರಲ್ಲಿ ಮನವರಿಕೆ ಮಾಡಿಕೊಟ್ಟೆ. ಈ ಪವಾಡಗಳ ಹಿಂದೆ ವೈಜ್ಞಾನಿಕ ಸತ್ಯ ಇದೆ, ಅದೊಂದು ಚಮತ್ಕಾರ ಅನ್ನೋದು ಜನರ ಭಾವನೆಯಲ್ಲೇ ಮೂಡ್ತಾ ಹೋಯಿತು. ಜನರು ಬದಲಾವಣೆ ಆದರು.
ಪ್ರತಿಯೊಬ್ಬ ಸಾಧಕನ ಹಿಂದೆ ಸಾಕಷ್ಟು ಪರಿಶ್ರಮ, ತ್ಯಾಗ, ಕುಟುಂಬದವರ ಸಹಕಾರ ಇರುತ್ತದೆ. ಹುಲಿಕಲ್ ನಟರಾಜರ ಸಾಧನೆಯ ಹಿಂದೆಯೂ ಅವರ ಕುಟುಂಬದ ಪಾತ್ರ ಮಹತ್ತರವಾಗಿದೆ.
ನಮ್ಮ ತಂದೆಯವ್ರನ್ನ, ಅಂದರೆ ಡಾಕ್ಟರ್ hulikal nataraj ಅವ್ರನ್ನ ನಾವು ಕುಟುಂಬದ ವ್ಯಕ್ತಿಯಾಗಿ ನೋಡಿದ್ದಕ್ಕಿಂತ ಸಮಾಜದ ವ್ಯಕ್ತಿಯಾಗಿ ನೋಡಿದ್ದೇ ತುಂಬ ಹೆಚ್ಚು. ಯಾಕೆಂದರೆ ನಾನು ಪರ್ಸ್ನಲಾಗಿ ನೋಡಿದ ನನ್ನ ಒಂದು ದಿನದ ಸ್ಕೂಲ್ ಅಡ್ಮಿಷನ್, ನಾನು ನನ್ನ ತಂಗಿ ಒಂದು ದಿನ ಸ್ಕೂಲ್ ಅಡ್ಮಿಷನ್ಗೂ ಬಂದವರಲ್ಲ, ನಾವು ನಮ್ಮ ಶಿಕ್ಷಣ ಮುಗಿಸ್ದಾಗ್ಲೂ ಬಂದವರಲ್ಲ, ಅಥವಾ ನಾವು ಮನೇಲಿ ಕೂತ್ಕೊಂಡು ಒಂದು ಹಬ್ಬನ ಒಟ್ಟಿಗೆ ಆಚರಿಸಿಲ್ಲ, ಒಂದು ಹುಟ್ಟಿದ ಹಬ್ಬನ ಒಟ್ಟಿಗೆ ಆಚರಿಸಿಲ್ಲ.
ಅವಾಗೆಲ್ಲ ನಾವು ಪ್ರೋಗ್ರಾಮ್ಗಳಿಗೆ ಬಸ್ಗಳಲ್ಲಿ ಹೋಗ್ತಾ ಇದ್ವಿ, ಮತ್ತೆ ಕಾರ್ನ ರೆಂಟ್ ತೊಗೊಂಡು ಹೋಗ್ತಾ ಇದ್ವಿ. ತುಂಬ ಕಡೆ ಬೈಕ್ಗಳಲ್ಲೂ ಹೋಗಿ ಬಂದಿದ್ದೀವಿ. ಒಂದಿನ ಬೈಕಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಬರ್ತಾ ಫುಲ್ ಮಳೆ ಬರ್ತಾ ಇತ್ತು, ನೆನ್ಕೊಂಡು ಬಂದಿದ್ವಿ. ಒಂದಿನ ವಾಪಸ್ ಬರ್ತಾ ಅವ್ರು ಯಾರೋ ಬಸ್ ಚಾರ್ಜ್ ಕೊಟ್ಟಿರಲಿಲ್ಲ ಅಂದ್ಬಿಟ್ಟು ರಾತ್ರಿ ಅಲ್ಲಿ ಆಟೋ ಸ್ಟ್ಯಾಂಡಲ್ಲಿರೋ ಆಟೋಗಳಲ್ಲಿ ಮಲಗಿದ್ದು, ಬೆಳಗ್ಗೆ ಹಾಲಿನ ಟ್ಯಾಂಕರಲ್ಲಿ ವಾಪಸ್ ಬಂದಿದ್ದ ನೆನಪುಗಳು ಇದೆ. ಅಷ್ಟೆಲ್ಲ ಕಷ್ಟಪಟ್ವಿ.
ಹಗಲು ರಾತ್ರಿ ವ್ಯತ್ಯಾಸನೇ ಗೊತ್ತಿಲ್ಲ, ಅಷ್ಟು ಶ್ರಮ ಪಟ್ಟಿದ್ದಾರೆ. ಸ್ಕೂಲ್ ಕೆಲಸನೂ ಆಗಬೇಕು, ಈ ಕೆಲಸನೂ ಮಾಡಬೇಕು. ಒಂದೊಂದು ಸಾರಿ ಅವರು ಯೂನಿಯನ್ ಡೇ ಮಾಡಿ ಹೊರಟ್ರೆ ಎಲ್ಲ ಟೀಚರ್ಸು ಸುಸ್ತಾಯ್ತು ಅಂತ ಮಲ್ಕೊಂಡಿದ್ರೆ ನಾವು ನೈಟ್ ಪ್ರೋಗ್ರಾಮ್ಗೆ ಹೋಗಿ ಬರ್ತಾಯಿದ್ವಿ. ನಮ್ಮೂರ ಹತ್ರ ಬಂದಾಗ ನಮಗೆ ಖುಷಿ ಆಗೋದು, ಓ ನಮ್ಮೂರಿಗೆ ಬಂದ್ವಿ, ನಾವು ಸೇಫಾಗಿ ಬಂದ್ವಿ ಅನ್ನೋ ಒಂದು ಖುಷಿ ಇರ್ತಾಯಿತ್ತು. ಅವರಂತೂ ಅದೆಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದರೆ ಹೇಳಲಿಕ್ಕೆ ಆಗಲ್ಲ. ಯಾರಾದರೂ ಚಾನಲ್ ಮಾಡಿ ಇವಾಗ ನಾವು ಬಿಜಾಪುರ ಹೋಗ್ಬೇಕು ಚಾನಲ್ ಅವ್ರು ಅಂದರೆ ಈಗಲೂ ಹೊರಡ್ತಾರೆ. ಬೆಳಗ್ಗೆ ಅಲ್ಲಿಂದ ಬಿಜಾಪುರದಿಂದ ಬಂದಿದ್ದೆ ಬೆಳಗ್ಗೆ ಹುಬ್ಳಿಗೆ ಹೋಗ್ಬೇಕಂದ್ರೆ ರೆಡಿ ಹೋಗೋಣ ನಡೀರಿ ಅಂತಾರೆ. ಅವ್ರ ಶಕ್ತಿಗೆ ಅವರೇ ಸಾಟಿ, ಬೇರೆ ಯಾರೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ.
ಪ್ರತಿದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಸಮಾಜ ಸೇವೆ, ಸಮಾಜದಲ್ಲಿನ ಮೌಢ್ಯವನ್ನು ಹೊರಗಾಕಬೇಕು ಅಂತ ಹರಿಯೋ ನೀರಿನ ವಿರುದ್ಧ ಈಜತಕ್ಕಂಥ ಪ್ರಯತ್ನ ತುಂಬ ಮಾಡ್ತಾಯಿದ್ದಾರೆ.
ಈ ಸಾಧನೆಯ ಹಾದಿಯಲ್ಲಿ ನಟರಾಜ್ ಅವರು ಎದುರಿಸಿದ ಸವಾಲುಗಳು ಅನೇಕ. ಹಾಗೆಯೇ ಅವರ ಬೆನ್ನ ಹಿಂದೆ ನಿಂತು ಮುನ್ನಡೆಸಿದವರೂ ಅಪಾರ.
ಸಾಕ್ಷರತಾ ಮಿಷನ್ pawada ಬಯಲು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ದಾರಿ ಆದರೆ, ಇಡೀ ಆ pawada ಬಯಲು ಕಾರ್ಯಕ್ರಮಗಳನ್ನು 50 ಪವಾಡಗಳನ್ನು ಅದರಿಂದ ವೈಜ್ಞಾನಿಕ ಸತ್ಯ ಇದೆ ಅನ್ನೋದನ್ನು ಪುಸ್ತಕ ರೂಪದಲ್ಲಿ ಹೊರತಂದೆ. ಅದಕ್ಕೆ ಮುನ್ನುಡಿ ಬರ್ಕೊಟ್ಟವ್ರು ಯಾರು ಅಂದರೆ ಎಚ್ ನರಸಿಂಹಯ್ಯ. ಎಚ್ ನರಸಿಂಹಯ್ಯನವರು ಪ್ರತಿ ಸಲ ಅವ್ರ ಹಿಂದೆ ಪ್ರಶ್ನೆ ಮಾಡದೆ ಏನನ್ನೂ ನಂಬೇಡ ಅಂತ ಹೇಳ್ತಿದ್ರು. ಅದು ನನಗೆ ತುಂಬ ಈ ದಾರಿಯಲ್ಲಿ ಹೋಗಲಿಕ್ಕೆ ಕಾರಣ ಆಯಿತು. ಇನ್ನೂ ಒಂದು ಹೆಜ್ಜೆ ಈ ಪುಸ್ತಕ ಬರೀತಾ ಹೋಗ್ತಿದ್ದ ಹಾಗೆ ನನಗೆ ಸ್ವಲ್ಪ ಇನ್ನೂ ಮೆಟೀರಿಯಲ್ ಬೇಕಾಗಿತ್ತು ವೈಜ್ಞಾನಿಕವಾಗಿ. ಬಿ ಪ್ರೇಮಾನಂದ್, ಟಿ ಕೋವೂರವರು ಅವರೆಲ್ಲ ಪುಸ್ತಕಗಳನ್ನ ಓದಿ ಸಾಕಷ್ಟು ಪುಸ್ತಕಗಳನ್ನ ಬರೀಲಿಕ್ಕೆ ನಾನು ಮುಂದಾದೆ.
ಮಸ್ತಕದಲ್ಲಿರುವ ಜ್ಞಾನವನ್ನು ಪುಸ್ತಕದಲ್ಲಿ ಶೇಖರಿಸಿ ಮುಂದಿನ ಪೀಳಿಗೆಗೂ ವೈಚಾರಿಕ ಮನೋಭಾವ ಬೆಳೆಸಲು pawada ಬಯಲು ಮತ್ತು ಮನೋವಿಜ್ಞಾನಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. 20ಕ್ಕೂ ಹೆಚ್ಚು ಪುಸ್ತಕಗಳ ಪ್ರಕಟಣೆಯ ಮೂಲಕ ಓದುಗರಲ್ಲಿ ವೈಜ್ಞಾನಿಕ ಚಿಂತನೆಯ ಕಿಚ್ಚು ಹತ್ತಿಸಿದ್ದಾರೆ. ಹುಲಿಕಲ್ ನಟರಾಜರ ಸಾಧನೆಯನ್ನು ಗಮನಿಸಿದ ಪತ್ರಿಕಾ ಮಾಧ್ಯಮಗಳು pawada ಭಂಜನೆಯ ಬಗ್ಗೆ ವರದಿಗಳು, ಲೇಖನಗಳು, ಸಂದರ್ಶನಗಳನ್ನು ಪ್ರಕಟಿಸಿದವು.
ವಿಜ್ಞಾನ ಬೆಳೆಯಲಿ ಮೌಢ್ಯತೆ ಅಳಿಯಲಿ ಕಾನ್ಸೆಪ್ಟ್ ಅಡಿಯಲ್ಲಿ ಕಾರ್ಯಕ್ರಮವನ್ನು ಕೊಡ್ತಾ ಹೋದ್ವಿ. ಈ ಕಾರ್ಯಕ್ರಮಗಳನ್ನು ನೋಡಿದಂಥ ಅನೇಕ ಪತ್ರಿಕಾ ಮಾಧ್ಯಮದವರು ಪತ್ರಿಕೆಯಲ್ಲಿ ಪರಿಚಯ ಮಾಡ್ತಾ ಹೋದರು.
ದೃಶ್ಯ ಮಾಧ್ಯಮಗಳಲ್ಲಿ pawada ಭಂಜನೆ ಕಾರ್ಯಕ್ರಮಗಳನ್ನು ನಡೆಸಿಕೊಡುವ ಮೂಲಕ hulikal nataraj ಇಡೀ ರಾಜ್ಯದ ಮನೆಮಾತಾಗಿದ್ದಾರೆ.
ಈ ಪವಾಡಗಳು, ಭಾನಾಮತಿ, ವಾಮಾಚಾರ ಎಲ್ಲೆಲ್ಲಿ ನಡೀತಾ ಇದೆ ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಪರಿಹಾರ ಕಂಡುಕೊಡ್ಲಿಕ್ಕೆ ಕಾರಣ ಆಗಿದ್ದು ಸಮೂಹ ಮಾಧ್ಯಮದ. ಸಮೂಹ ಮಾಧ್ಯಮಗಳಲ್ಲಿ ನೇರ ನೇರ ನಾವು ಚಾಲೆಂಜ್ ಮಾಡಿದ್ದು ಅಂದರೆ ಅಸ್ಲಂ ಬಾಬಾ ಸರ್ಜರಿ. ಹೊಟ್ಟೆಯನ್ನು ಬಗೆದು ದುರ್ಮಾಂಸ ತೆಗಿತೀನಿ ಅಂತ ಹೇಳಿ ಜನರನ್ನು ಮೋಸಗೊಳಿಸ್ತಿದ್ದ. ಖಂಡಿತ ವಿತೌಟ್ ಆಪ್ರೇಷನ್ ಇಲ್ದಲೇ ಮಾಡೋಕ್ಕಾಗಲ್ಲ, ಇದೊಂದು ಕೈ ಚಳಕ ಚಮತ್ಕಾರ ಅನ್ನೋದನ್ನು ನೇರವಾಗಿ ನಾವು ಅಲ್ಲಿಗೆ ಹೋಗಿ ಪರಿಶೀಲನೆ ಮಾಡಿ ಹೇಗೆಲ್ಲ ಜನರಿಗೆ ಮಂಕುಬೂದಿ ಎರಸ್ತಿದ್ದ ಅನ್ನೋದನ್ನು ಲೈವ್ ಆಗಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಿ ಅವನ ಮೋಸವನ್ನು ಹೊರಗೆಳೆದು ಜೈಲಿಗೆ ಕಳಿಸಿದ್ವಿ.
ಜನರಲ್ಲಿನ ಮೂಢನಂಬಿಕೆಯನ್ನು ಕಳೆಯುವಲ್ಲಿ ಕಂಕಣಬದ್ಧರಾಗಿ ನಮ್ಮ ನಾಡಿನಲ್ಲಷ್ಟೇ ಅಲ್ಲದೆ ವಿಶ್ವದ ಅನೇಕ ಕಡೆ ಕಾರ್ಯಾಗಾರಗಳನ್ನು ನೀಡುತ್ತಾ ಜನರನ್ನು ಪರಿವರ್ತಿಸುತ್ತಾ ವೈಜ್ಞಾನಿಕ ಮನೋಭಾವ ಬೆಳೆಸಿ ವೈಚಾರಿಕ ನೆಲೆಗಟ್ಟಿನಲ್ಲಿ ಬದುಕನ್ನು ರೂಪಿಸಿಕೊಟ್ಟಿದ್ದಾರೆ.
ಮನುಷ್ಯ ಇರೋವರೆಗೂ ಧರ್ಮ, ನಂಬಿಕೆ, ಆಚರಣೆಗಳಿರ್ತವೆ. ಆದರೆ ದೇವರ ಹೆಸರಿನಲ್ಲಿ ಮೋಸ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದು ಜ್ವಲಂತ ಸಾಕ್ಷಿ ಶಬರಿಮಲೆ ಅಯ್ಯಪ್ಪ.
ಅಯ್ಯಪ್ಪ ಅಲ್ಲಿ ದೇವರ ಶಕ್ತಿಯಿಂದ ಜ್ಯೋತಿ ಉರಿಯುತ್ತೆ ಅಂತ ಇಲ್ಲಿವರೆಗೂ ನಾವು ನಂಬ್ಕೊಂಡು ಬಂದಿದ್ವಿ. ಇಲ್ಲ, ಅದು ದೈವಿ ಶಕ್ತಿ ಅಲ್ಲ, ಮಾನವ ಮಾಡಿದ್ದು ಅನ್ನೋದಕ್ಕೆ ಹೈಕೋರ್ಟಲ್ಲಿ ಪ್ರೂವ್ ಮಾಡಿದ್ವಿ, ಸಾಬೀತಾಯಿತು. ನಮ್ಮ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ನಾಗರಿಕರು ಕೂಡ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಬೇಕಾದದ್ದು ಆದ್ಯ ಕರ್ತವ್ಯ. ವೈಚಾರಿಕ ಪ್ರಜ್ಞೆಯ ಹರಿಕಾರ ಕುವೆಂಪುರವರು. ಕುವೆಂಪು ಹುಟ್ಟಿದ ದಿನ ಡಿಸೆಂಬರ್ 29. ನಮ್ಮ ವಿಧಾನಸಭೆಯಲ್ಲಿ ವೈಚಾರಿಕತೆಯ ಹೋರಾಟದ ಬಗ್ಗೆ ಚರ್ಚೆ ಮಾಡಿ ಡಿಸೆಂಬರ್ 29 ವೈಚಾರಿಕ ದಿನ ಅಂತ ಹೇಳಿ ಘೋಷಣೆ ಮಾಡ್ತು. ಇದೊಂದು ನಮ್ಮ ವೈಚಾರಿಕ ಹೋರಾಟಕ್ಕೆ ಸಿಕ್ಕ ಜಯ.
ಸಮಾಜದ ಒಳಿತಿಗಾಗಿ ಪವಾಡಗಳ ಹಿಂದಿನ ವಿಜ್ಞಾನವನ್ನು ಮನೋವಿಜ್ಞಾನದತ್ತ ಕೊಂಡೊಯ್ದು ತಾವು ಕಲಿತ ಮನೋವಿಜ್ಞಾನ ಶಾಸ್ತ್ರದ ಮೂಲಕ ಜನರ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹರಿಸುತ್ತಿದ್ದಾರೆ. ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಖಾಸಗಿ ಸಹಭಾಗಿತ್ವದೊಂದಿಗೆ ಆಪ್ತ ಸಮಾಲೋಚನಾ ಕೇಂದ್ರ ಸ್ಥಾಪಿಸಿ ಪೀಡಿತರ ಮನಸ್ಸಿನ ಆಳಕ್ಕೆ ಇಳಿದು ಸೂಕ್ತ ಚಿಕಿತ್ಸೆಯ ಮೂಲಕ ಸಾವಿರಾರು ಜನರನ್ನು ಗುಣಪಡಿಸಿದ್ದಾರೆ.
ಪ್ರಾರಂಭಿಕ ಹಂತದಲ್ಲಿ ಯಾವುದೇ ಒಂದು ಪೇಷಂಟ್ ಬಂದಾಗ ಫಸ್ಟು ನಟರಾಜ್ ಸರ್ ಅವರು, hulikal nataraj ಸರ್ ಅವರು ಒಂದು ಡೀಟೇಲ್ ಎವ್ಯಾಲ್ಯೂಯೇಷನನ್ನು ಮಾಡ್ತಾರೆ, ಒಂದು ಹಿಸ್ಟ್ರಿಯನ್ನು ತೊಗೊತಾರೆ. ತದನಂತರ ನನಗೆ ಕಳಿಸ್ಕೊಡ್ತಾರೆ. ನಾನು ಸ್ಪೆಸಿಫಿಕ್ ಡಯಾಗ್ನೋಸಿಸನ್ನು ಮಾಡಿ ಅವ್ರು ಕಳಿಸ್ಕೊಟ್ಟಾಗ ಅವ್ರು ಸೂಕ್ತವಾದ ಕೌನ್ಸಿಲಿಂಗನ್ನು ನೀಡ್ತಾರೆ. ಹಲವಾರು ಕರ್ನಾಟಕ ರಾಜ್ಯಾದ್ಯಂತ ಇಲ್ಲಿ ಪೇಷಂಟ್ಸ್ಗಳು ಬರ್ತಾ ಇದ್ದಾರೆ, ಹಲವಾರು ಜನ ಗುಣ ಹೊಂದಿದ್ದಾರೆ. ಅದಾದ ನಂತರ ನಾವು ಕೂಡ ಇಬ್ಬರು ಸೇರಿ ಒಟ್ಟಿಗೆ ಒಂದೊಂದು ಸತಿ ಕಾಂಪ್ಲಿಕೇಟೆಡ್ ಕೇಸ್ ಇದ್ದರೆ ಅವರು ಪೇಷಂಟು, ಪೇಷಂಟ್ ಮನೆಯವರು ಮತ್ತು ನಾನು, ನಟರಾಜ್ ಸರ್ ಎಲ್ಲ ಒಟ್ಟಿಗೆ ಕೂತು ಒಂದು ಕೌನ್ಸಿಲಿಂಗನ್ನು ಮಾಡೋವಂಥದ್ದು. ಅದರಲ್ಲಿ ಕಪಲ್ ಥೆರಪಿ ಇರ್ಬೋದು, ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಇರ್ಬೋದು, ಸಪೋರ್ಟಿವ್ ಸೈಕೋಥೆರಪಿ ಇರ್ಬೋದು, ಅಥವಾ ಹಿಪ್ನೋಥೆರಪಿ ಇರ್ಬೋದು. ಈ ಥರ ಹಲವಾರು ನಾವು ಕೌನ್ಸಿಲಿಂಗ್ ಸೌಲಭ್ಯಗಳನ್ನ ಕೂಡ ಇಲ್ಲಿ ನೀಡ್ತಾ ಇದ್ದೀವಿ.
ಈ ಶೈಕ್ಷಣಿಕ ಸಾಧನೆಗಳಿಗೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಶ್ರೇಷ್ಠ ರಾಜ್ಯ ಶಿಕ್ಷಕ ಪ್ರಶಸ್ತಿ, ಶ್ರೇಷ್ಠ ವಿಜ್ಞಾನ ಶಿಕ್ಷಕ ರಾಜ್ಯ ಪ್ರಶಸ್ತಿ, ಅಂದಿನ ರಾಷ್ಟ್ರಪತಿ ಅಬ್ದುಲ್ ಕಲಾಮರ ಹಸ್ತದಿಂದ ಶ್ರೇಷ್ಠ ಶಿಕ್ಷಕ ರಾಷ್ಟ್ರ ಪ್ರಶಸ್ತಿ, ತುಮಕೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯವರಿಂದ ವಿಶೇಷ ಶಿಕ್ಷಕ ಪ್ರಶಸ್ತಿ, ರಾಷ್ಟ್ರೀಯ ಶಿಕ್ಷಣ ರತ್ನ ಪ್ರಶಸ್ತಿ, ಮೆಲ್ವಿನ್ ಜೋನ್ಸ್ ಫೆಲೋಶಿಪ್ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಶ್ರೀ ಸಿದ್ಧಶ್ರೀ ಪ್ರಶಸ್ತಿ, ಬೋಧಿವರ್ಧನ ಪ್ರಶಸ್ತಿ, ಪೆರಿಯಾರ್ ಪ್ರಶಸ್ತಿ, ರೆಕಾರ್ಡ್ ಹೋಲ್ಡರ್ಸ್ ರಿಪಬ್ಲಿಕ್ ಇಂಡಿಯಾದವರಿಂದ ಪ್ರಶಸ್ತಿ.
Hulikal ನಟರಾಜರ ಸಾಧನೆಯನ್ನು ಗಮನಿಸಿ ಅನೇಕ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಪ್ರಶಸ್ತಿಗಳು, ಬಿರುದುಗಳನ್ನು ನೀಡಿ ಗೌರವಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದದ್ದು ವೈಚಾರಿಕ ರತ್ನ ಪ್ರಶಸ್ತಿ, ಮುರುಘರಾಜೇಂದ್ರ ಮಠದಿಂದ ಮುರುಘಶ್ರೀ ಪ್ರಶಸ್ತಿ, ಮುಸ್ಲಿಂ ಸಾಂಸ್ಕೃತಿಕ ಸಂಘ ಕತಾರ್ ವಿಶೇಷ ಪ್ರಶಸ್ತಿ, ಕನಕಶ್ರೀ ಪ್ರಶಸ್ತಿ, ಡಾಕ್ಟರ್ ಎಂಎಂ ಕಲಬುರ್ಗಿ ಪ್ರಗತಿಪರ ಚಿಂತಕ ಪ್ರಶಸ್ತಿ. ಒಬ್ಬ ಸಾಧಕನ ಪಯಣದಲ್ಲಿ ಸಾಧನೆಗಳಿಗೆ ಮಾನದಂಡವೆನ್ನುವುದು ಕೇವಲ ಒಂದು ಸಂಖ್ಯೆಯಲ್ಲ, ಆದರೆ ಆ ಸಂಖ್ಯೆಗಳ ಹಿಂದಿನ ಶ್ರಮ. ಡಾಕ್ಟರ್ hulikal nataraj ಅವರ ಸಾಧನೆ ಅದಮ್ಯ. 10,000ಕ್ಕೂ ಹೆಚ್ಚು ಸಾರ್ವಜನಿಕ ಕಾರ್ಯಕ್ರಮಗಳು, 1 ಕೋಟಿಗೂ ಮೀರಿದ ಜನಜಾಗೃತಿ ಕಾರ್ಯಕ್ರಮಗಳು, 5,000ಕ್ಕೂ ಹೆಚ್ಚು ಆಪ್ತ ಸಮಾಲೋಚನೆ, 5 ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳು, ಜನರಿಗೆ ನೀಡಿರುವ ಪರಿಹಾರ 5,000ಕ್ಕೂ ಹೆಚ್ಚು, 2,000ಕ್ಕೂ ಹೆಚ್ಚು ಪವಾಡಗಳನ್ನ ಬಯಲು ಮಾಡಿದ್ದಾರೆ. 4 ರಾಷ್ಟ್ರಗಳು, 17 ರಾಜ್ಯಗಳಿಗೆ ಭೇಟಿ ನೀಡಿದ್ದಾರೆ. 10,000ಕ್ಕೂ ಹೆಚ್ಚು ಊರುಗಳಿಗೆ ಭೇಟಿ ನೀಡಿದ್ದಾರೆ. ವಾಹಿನಿಗಳಲ್ಲಿ ನೀಡಿರುವ ಕಾರ್ಯಕ್ರಮಗಳು: ಪಬ್ಲಿಕ್ ಟಿವಿ 270, ಸುವರ್ಣ ಟಿವಿ 300, ಕಸ್ತೂರಿ 24, ಸಮಯ 40, ಚಂದನ 25, TV9 40, TV5 150. ಒಟ್ಟು ವಾಹಿನಿಗಳಲ್ಲಿ ಪ್ರಸಾರವಾದ ಸಂಚಿಕೆಗಳು 600, ಪ್ರಕಟವಾದ ಲೇಖನಗಳು 25, 1,000 ರಾಷ್ಟ್ರೀಯ ಪ್ರಶಸ್ತಿಗಳು, 7 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, 20 ಬಿರುದುಗಳು, 1,500 ಸನ್ಮಾನಗಳು, 21 ಪುಸ್ತಕಗಳು, ಯೂಟ್ಯೂಬ್ ಸಂಚಿಕೆಗಳು 600, ಯೂಟ್ಯೂಬ್ ಚಂದಾದಾರರು 3 ಲಕ್ಷಕ್ಕೂ ಹೆಚ್ಚು. hulikal nataraj ಎನ್ನುವ ಯೂಟ್ಯೂಬ್ ಚಾನೆಲ್ ಪ್ರಾರಂಭಿಸಿ ಅಲ್ಪ ಸಮಯದಲ್ಲಿಯೇ 3 ಲಕ್ಷಕ್ಕೂ ಹೆಚ್ಚು ಚಂದಾದಾರರನ್ನು ಪಡೆದುಕೊಂಡಿದ್ದಾರೆ. ಅದರ ಮೂಲಕ pawada ಬಯಲು ಕಾರ್ಯಕ್ರಮಗಳನ್ನು ವಿಶ್ವದಾದ್ಯಂತ ಪಸರಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ಪ್ರಾರಂಭಿಸಿರುವ ಹುಲಿವನದಲ್ಲಿ ಔಷಧೀಯ ಗಿಡಗಳು, ಅಪರೂಪವಾದಂತಹ ಹಣ್ಣಿನ ಗಿಡಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಖಿನ್ನತೆಗೆ ಒಳಗಾದವರನ್ನ ಹಾಗೂ ಮಾನಸಿಕವಾಗಿ ಉದ್ವೇಗಕ್ಕೆ ಒಳಗಾದವರನ್ನ ಶಾಂತಗೊಳಿಸಲು ಮಳೆಯ ರೂಪದಲ್ಲಿ ವಿಶೇಷವಾದ ನೀರಿನ ಚಿಕಿತ್ಸೆಯನ್ನು ನೀಡಲು ಹುಲಿವನ ಸಜ್ಜಾಗಿದೆ.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಸ್ಥಾಪಿಸಿ ಅದರ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ವೈಜ್ಞಾನಿಕ ಮನೋಧರ್ಮ ಅಭಿವೃದ್ಧಿಪಡಿಸುವ ಯೋಜನೆ ಹಮ್ಮಿಕೊಂಡಿದ್ದಾರೆ.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತನ್ನು ಡಿಸೆಂಬರ್ 29, 2020ರಂದು ನಾವು ಸ್ಥಾಪನೆ ಮಾಡಿದ್ವಿ. ಈಗಾಗಲೇ 38,000 ಜನ ನೋಂದಣಿ ಮಾಡಿಕೊಂಡಿದ್ದಾರೆ, ಸದಸ್ಯರಾಗಿದ್ದಾರೆ. ಇದರ ಉದ್ದೇಶ ಒಂದೇ, ಪ್ರತಿಯೊಬ್ಬರಲ್ಲೂ ಕೂಡ ಮೌಢ್ಯತೆ ಅಳಿಬೇಕು, ವಿಜ್ಞಾನ ಬೆಳಿಬೇಕು.
ಸಮಾನ ಮನಸ್ಕರು ಆಮೇಲೆ ವೈಜ್ಞಾನಿಕ ಚಿಂತಕರು ಸೇರಿ ಕಟ್ಟಿರ್ತಕ್ಕಂಥ ಈ ಒಂದು ವೈಜ್ಞಾನಿಕ ಸಂಶೋಧನಾ ಪರಿಷತ್ನಲ್ಲಿ ಆನ್ಲೈನಲ್ಲಿ ಸದಸ್ಯತ್ವವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಮಾಡಿದೆ. ಈ ಸಂಸ್ಥೆಯ ತುಂಬ ಧ್ಯೇಯೋದ್ದೇಶಗಳಿದೆ. ಅದರಲ್ಲಿ ಅತ್ಯುತ್ತಮವಾಗಿ ಬೇಕಾಗಿರೋದು ಮೌಢ್ಯಮುಕ್ತ ರಾಜ್ಯ ಮಾಡಬೇಕು, ಹಾಗೆ ಮಕ್ಕಳಲ್ಲಿ ಅವೇರ್ನೆಸ್ ಮೂಡ್ತಕ್ಕಂಥ ಒಂದು ಕಾರ್ಯಕ್ರಮ, ಶಾಲಾ ಹಂತದಲ್ಲೂ ಸಹ ಮಕ್ಕಳಿಗೆ ಒಂದು ವೈಜ್ಞಾನಿಕ ಚಿಂತನೆಗಳನ್ನು, ಪಠ್ಯಕ್ರಮದಲ್ಲಿ ವೈಜ್ಞಾನಿಕ ಚಿಂತನೆಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ hulikal nataraj ಅವರು ಪ್ರಯತ್ನದಲ್ಲಿ ಹಾಕ್ತಾ ಇದೆ. ಹಾಗಾಗಿ ಕಾರ್ಯನಿರ್ವಹಿಸಲು ನಮಗೂ ಸಹ ಹೆಮ್ಮೆ ಅನ್ನಿಸ್ತಾ ಇದೆ.
ಸಮಾನ ಮನಸ್ಕ ಸಾರ್ವಜನಿಕರು ಈ ಪರಿಷತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಬಹುದಾಗಿದೆ. ಹಾಗೆಯೇ pawada ಭಂಜಕರಾಗಬೇಕೆಂಬ ಆಸಕ್ತಿಯುಳ್ಳವರಿಗೆ ಉಚಿತವಾಗಿ ತರಬೇತಿ ನೀಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಮಠಾಧೀಶರುಗಳು, ಸ್ವಾಮೀಜಿಗಳು, ರಾಜಕೀಯ ಮುಖಂಡರು, ಹಿರಿಯ ನಾಯಕರು, ಚಿತ್ರರಂಗದ ದಿಗ್ಗಜರು, ಸಿನಿಮಾ ತಂತ್ರಜ್ಞರು ಸಹ hulikal nataraj ಅವರ ಕಾರ್ಯವೈಖರಿಯನ್ನು ಮೆಚ್ಚಿ ಅವರ ವಿಚಾರಧಾರೆಯನ್ನು ಪ್ರೋತ್ಸಾಹಿಸುತ್ತಿದ್ದಾರೆ.
ವಿಜ್ಞಾನ ಗ್ರಾಮ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು 10 ಎಕರೆ ಜಮೀನು ಒಳಗಡೆ ಒಂದು ವಿಜ್ಞಾನ ಮಹಾಮನೆಯನ್ನು ಮಾಡ್ತಾಯಿದ್ದೀವಿ. ಅನುಭವ ಮಂಟಪ ಅಂತ ಏನು ಕಾನ್ಸೆಪ್ಟ್ ಇತ್ತು, ವಿಜ್ಞಾನ ಮಂಟಪವನ್ನು ಮಾಡ್ತಾಯಿದ್ದೀವಿ. 2,000 ಜನ ಏಕಕಾಲದಲ್ಲಿ ವೈಜ್ಞಾನಿಕತೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಸಮಾವೇಶ ಮಾಡಲಿಕ್ಕೆ ಉದ್ದೇಶ ಇಟ್ಕೊಂಡಿದ್ದೀವಿ. ಇದರೊಂದಿಗೆ ಗಣಿತ ಲೋಕ, ವಿಜ್ಞಾನ ಲೋಕ, ಪಕ್ಷಿ ಲೋಕಗಳನ್ನು ಮಾಡ್ತಾ ಮತ್ತು ವಿಜ್ಞಾನಿಗಳ ಆಲಯಗಳನ್ನೇ ನಾವಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ನಮ್ಮ ವಿಜ್ಞಾನ ಗ್ರಾಮದ ಉದ್ದೇಶ ಒಂದೇ, ಧರ್ಮ, ನಂಬಿಕೆ, ಆಚರಣೆ ಪ್ರತಿಯೊಬ್ಬರಲ್ಲೂ ಇರಬೇಕು. ಆದರೆ ಮೂಢಾಚರಣೆ ಬೇಡ, ಕಂದಾಚಾರ ಬೇಡ, ವಾಮಾಚಾರ ಬೇಡ, ಏನನ್ನೂ ಪ್ರಶ್ನೆ ಮಾಡ್ದಲೇ ನಂಬಾರ್ದು ಅನ್ನೋದೇ ನಮ್ಮ ವಿಜ್ಞಾನ ಗ್ರಾಮದ ಉದ್ದೇಶ.
ವಿಶ್ವವ್ಯಾಪ್ತಿ ಜನಪ್ರಿಯತೆ ಪಡೆದರೂ ಅದೇ ಸರಳ ಜೀವನ ನಡೆಸುತ್ತಾ ಬುದ್ಧ, ಬಸವ, ಅಂಬೇಡ್ಕರ್ರ ತತ್ವಗಳನ್ನು ಅನುಸರಿಸುತ್ತಾ ಡಾಕ್ಟರ್ ಎಚ್ ನರಸಿಂಹಯ್ಯ ಕುವೆಂಪುರವರ ಆದರ್ಶಗಳನ್ನು ಪಾಲಿಸುತ್ತಾ ಎಲ್ಲರೊಳಗೊಬ್ಬರಾಗಿದ್ದಾರೆ.
ನಾನು ಪವಾಡಗಳನ್ನ ಸ್ಟೇಜ್ ಮೇಲೆ ರಿವೀಲ್ ಮಾಡಿ ಜನರಿಗೆ ಒಂದು ಸೈಂಟಿಫಿಕ್ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಪ್ರಯತ್ನ ಪಟ್ಟೆ. ಅದ್ರ ಅವಾಗೆಲ್ಲ ನನ್ನ ಡ್ಯಾಡಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನಾನು ಎಲ್ಲಾದರೂ ಹೋಗಿ ನಾನು ತೇಜಸ್ವಿ ಹುಲಿಕಲ್ ಅಂದರೆ, ಹೋ hulikal nataraj ಸರ್ ಮಗಳ ನೀವು ಅಂತ ಹೇಳಿದಾಗೂ ತುಂಬ ಖುಷಿ ಅನಿಸುತ್ತೆ. ಬಗ್ಗೆ ತುಂಬ ಹೆಮ್ಮೆ ಇದೆ. ಅವರಿಂದ ಇನ್ನೂ ಒಂದಷ್ಟು ಜನಕ್ಕೆ ಸಹಾಯ ಆಗಲಿ ಅಂತ ನಾನು ಆಶಿಸ್ತೇನೆ.
ಎಲ್ಲಿವರೆಗೂ ಜನ ಬುದ್ಧಿವಂತರಾಗಿರ್ತಾರೆ, ಪ್ರಜ್ಞಾವಂತರಾಗಿರ್ತಾರೆ, ಅವರ ಚಿಂತನೆಗಳನ್ನು ನಿಜವಾಗ್ಲೂ ಅರ್ಥ ಮಾಡಿಕೊಂಡು ಸಮಾಜದಲ್ಲಿನ ಮೌಢ್ಯಗಳನ್ನು ಯಾವತ್ತೂ ಹೊರಗಾಗೋದಕ್ಕೆ ಜನ ಮುಂದಾಗ್ತಾರೆ. ಅವತ್ತಿನ ದಿನ hulikal nataraj ಅವರ ಒಂದು ಗುರಿ ಉದ್ದೇಶ ಇರ್ಬೋದು, ಜೀವನದ ಧ್ಯೇಯ ಇರ್ಬೋದು, ಅದು ದಡ ತಲುಪುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಕರ್ನಾಟಕದಲ್ಲಿ ಒಂದೊಂದು ಮನೆಯಲ್ಲೂ ನಮಗೆ ಕೊಟ್ಟಿರೋ ಪ್ರೀತಿ ವಿಶ್ವಾಸ ನಾವು ಖಂಡಿತ ಮರೀಲಿಕ್ಕಾಗಲ್ಲ. ಅನೇಕ ಸಂಸಾರಗಳು ನಿಮ್ಮಿಂದ ನಾವು ಇವತ್ತು ಊಟ ತಿಂತಾ ಇದ್ದೀವಿ, ನಾವು ಮನೆ ನೆಮ್ಮದಿಯಾಗಿದೆ ಅಂತ ಕೇಳಿದಾಗ ತುಂಬ ಖುಷಿಯಾಗತ್ತೆ.
ವೃತ್ತಿ ಜೀವನದ ಜೊತೆಗೆ ವಿಜ್ಞಾನಿಯಾಗಿ, pawada ಭಂಜಕನಾಗಿ, ಮನೋಚಿಕಿತ್ಸಕನಾಗಿ ಸಮಾಜದ ಸರ್ವತೋಮುಖ ಬೆಳವಣಿಗೆಗೆ ತಮ್ಮ ಸೇವೆಯಿಂದ ವೈಜ್ಞಾನಿಕ ಚಿಂತನೆಗೆ ಡಾಕ್ಟರ್ hulikal nataraj ಹಾಕಿಕೊಟ್ಟ ಸಾಧನೆಯ ಮಾರ್ಗ ಈ ನಟರಾಜ ಮಾರ್ಗ.
ಆಗು ನೀ ಅನಿಕೇತನ.